Hi friends, welcome back to Manasa life style channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಮಟನ್ ಸಾಂಬಾರು ರೆಸಿಪಿ ಮಾಡ್ತಾಯಿದ್ದೀನಿ. ಎಲ್ಲರೂ ವಾಚ್ ಮಾಡಿ ನೋಡಿ, ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ದಿನ ಆದಮೇಲೆ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗಾಗಿ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾಯಿದ್ದೀರಿ ಅವರು ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ನಿಮ್ಮಂಥವ್ರ ಸಪೋರ್ಟ್ ತುಂಬ ಇಂಪಾರ್ಟೆಂಟ್. ಮಟನ್ನ ತಂದಾದಮೇಲೆ ಅದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಕುಕ್ಕರ್ ಇಟ್ಟು ಕುಕ್ಕರ್ಗೆ ಮಟನ್ನು, ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೋದು, ಇಲ್ಲ ಆಮೇಲೆ ಬೇಕಾದರೂ ಹಾಕೋಬೋದು. ಹಾಕ್ಕೊಂಡು ಅದನ್ನು ಚೆನ್ನಾಗಿ ವಿಷಲ್ ಕೂಗಿಸ್ಕೋಬೇಕು. ಮಟನ್ ಅಲ್ವಾ, ಬೇಗ ಒಂದು ಹೆಚ್ಚು ಕಮ್ಮಿ ಒಂದು ಐದಾರು ವಿಷಲ್ನಾರು ಹಾಕ್ಬೇಕು, ಕೂಗಿಸ್ಬೇಕು. ಆವಾಗಲೇ ಮಟನ್ ಚೆನ್ನಾಗಿ ಬೆಂದಿರುತ್ತೆ. ಮತ್ತು ಅದಾದಮೇಲೆ ಮಟನ್ನ ಕೂಗೋಕೆ ಇಟ್ಟಾದಮೇಲೆ ಮಟನ್ ಸಾಂಬಾರಿಗೆ ಏನೇನು ಮಸಾಲೆ ಬೇಕು ಅದೆಲ್ಲ ಹೇಗೆ ಮಟನ್ ಸಾಂಬಾರಿಗೆ ಮೂರು ಈರುಳ್ಳಿ, ಎರಡು ಬೆಳ್ಳುಳ್ಳಿ, ಪುದೀನ, ಚಕ್ಕೆ, ಲವಂಗ, ಶುಂಠಿ ಮತ್ತು ಸಾಂಬಾರು ಸೊಪ್ಪು, ಟೊಮೊಟೊ ಎಲ್ಲನೂ ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡೆ. ಒಂದು ಪ್ಲೇಟಲ್ಲಿ ಕಟ್ ಮಾಡಿ ಇಟ್ಕೊಂಡು ಅದನ್ನು ಒಂದು ಬಾಣಲಿಗೆ ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ತೀನಿ. ಯಾಕೆ ಅಂದರೆ ಅದನ್ನು ಫ್ರೈ ಮಾಡೋದ್ರಿಂದ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಈ ಕಡೆ ಕಾಯಿನ ತುರಿದಿಟ್ಕೋತೀನಿ. ಎಲ್ಲ ಕಟ್ ಮಾಡಿ ಇಟ್ಕೊಂಡು ಕಾಯೆಲ್ಲ ತುರ್ಕೊಂಡಾದ್ಮೇಲೆ ಒಂದು ಬಾಣಲಿನ ಇಟ್ಟು ಅದ್ರಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಯಾಕೆಂದರೆ ಫ್ರೈ ಮಾಡೋದ್ರಿಂದ ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ಥರ ಫ್ರೈ ಮಾಡೋದ್ರಿಂದ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಅದರಿಂದ ಅದೆಲ್ಲ ಫ್ರೈ ಮಾಡಿಕೊಂಡ್ರೆ ನೀಟಾಗಿ ಮಸಾಲೆನ ರುಬ್ಬಿಟ್ಟು ಹಾಕ್ಬೋದು. ಮತ್ತು ಮಟನ್ ಸಾರು, ಚಿಕನ್ ಸಾರು ಏನೇ ಮಾಡಲಿ ಅದಕ್ಕೆ ಕಡಲೆನ ಆ್ಯಡ್ ಮಾಡ್ತಾರೆ. ಬಟ್ ನಾನು ಯಾವಾಗಲೂ ಕಡಲೆ ಇದ್ದರೆ ಹಾಕ್ತೀನಿ, ಇಲ್ಲಾಂದರೆ ಅಷ್ಟೇನು ಹಾಕೋಕ್ಕೆ ಹೋಗಲ್ಲ. ಕಡಲೆ ಇಲ್ಲದೇ ಯಾವಾಗಲೂ ಮಟನ್ ಚಿಕನ್ ಸಾಂಬಾರೆಲ್ಲ ಮಾಡ್ತೀನಿ. ಮತ್ತು ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಾದ್ಮೇಲೆ ಅದನ್ನು ನೋಡಿ ಫ್ರೈ ಮಾಡಿಕೊಂಡು ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡಿಕೊಂಡು ಅದನ್ನು ರುಬ್ಕೋತೀನಿ. ಅಷ್ಟರಲ್ಲಿ ಮಟನು ವಿಷಲ್ ಬರ್ತಿರ್ ವಿಷಲ್ ಬಂದಮೇಲೆ ಚೆಕ್ ಮಾಡ್ಕೋತೀನಿ. ಅದು ಕೆಲವು ಸತಿ ಮಟನು ಗಟ್ಟಿಯಾಗ್ಬಿಟ್ಟು ಬಲ್ತಿದ್ರೆ ಬೇಗ ವಿಷಲ್ ಎಷ್ಟೇ ವಿಷಲ್ ಹೊಡ್ಸಿದ್ರೂ ಬೇಗ ಬೇಯಲ್ಲ. ಅದರಿಂದ ಮಿನಿಮಮ್ಮು ನಾನು ಮಟನ್ ಸಾಂಬಾರು ಮಾಡಿದಾಗ ಒಂದು ಏಳೆಂಟು ವಿಷಲಾದರೂ ಹೊಡ್ಸೇ ಹೊಡಿಸ್ತೀನಿ. ಅದಾದ ನಂತರ ಇದೆಲ್ಲ ರುಬ್ಕೊಂಡಾದ್ಮೇಲೆ.
ಎಲ್ಲನೂ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಸಾಂಬಾರು ಸೊಪ್ಪು, ಕಾಯಿ, ಸಾಂಬಾರು ಒಂದು ಸ್ಪೂನಷ್ಟು ಸಾಂಬಾರನ್ನು ಆ್ಯಡ್ ಮಾಡ್ಕೊಂಡು ಫ್ರೈ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ.
ಸರ್ಲಲ್ಲಿ ಚೆನ್ನಾಗೈತೆ.
ಅದಾದ ನಂತರ ಅದೆಲ್ಲ ತಣ್ಣಗಾದ್ಮೇಲೆ ಜಾರ್ಗೆ ಹಾಕ್ಕೋಬೇಕು. ಬಟ್ ಆಲ್ರೆಡಿ ಅದಕ್ಕೆ ಖಾರದ ಪುಡಿನ ಆ್ಯಡ್ ಮಾಡಿಕೊಂಡು ಸ ರುಬ್ಕೋಬೇಕು. ಅದಾದಮೇಲೆ ಮಟನ್ ಬೆಂದಿರುತ್ತೆ, ಅದಕ್ಕೆ ಚೆನ್ನಾಗಿ ರುಬ್ಕೊಂಡಾದ್ಮೇಲೆ ಮಸಾಲೆನ ಮಟ್ ಹಾಕಬೇಕು. ನೋಡಿ, ಎಲ್ಲ ಬೆಂದು ಮಟನ್ ಎಲ್ಲ ಬೆಂದಿದೆ ಅಂತ ನೋಡಿದ್ಮೇಲೆ ಖಾರನೂ ರೆಡಿ ಆಯಿತು. ಮತ್ತು ಅದನ್ನು ಮಟನ್ ಎಲ್ಲ ಬೆಂದಾಯ್ತು ಅಂತ ನೋಡಿ ಅದಕ್ಕೆ ಸಾಂಬಾರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸಾಂಬಾರಿಗೆ ರುಚಿ ಎಷ್ಟು ಬೇಕು ಅಷ್ಟನ್ನು ನೀವು ಹಾಕ್ಕೋಬೋದು. ಅದಾದಮೇಲೆ ಅದಕ್ಕೆ ಮಟನ್ ಸ ಮಟನ್ ಮಸಾಲೆನ ಕೂಡ ಒಂದು ಕೆ ಜಿಗೆ ಅರ್ಧ ಕೆ ಜಿಗೆ ಒಂದು ಚಿಕ್ ಮಟನ್ ಮಸಾಲ ಹಾಕಬೇಕು. ಒಂದು ಕೆ ಜಿಗಾದರೆ ಎರಡು ಮಟನ್ ಮಸಾಲ ಹಾಕಬೇಕು. ಬಟ್ ನಾನು ಎರಡು ಮಟನ್ ಒಂದು ಕೆ ಜಿ ತಂದಿರೋದ್ರಿಂದ ಎರಡು ಮಟನ್ ಮಸಾಲಾನ ಆ್ಯಡ್ ಮಾಡಿದ್ದೆ.
ರೆಡ್.
ಕೆಲವೊಂದು ಸತಿ ಅದನ್ನು ಸ್ಕಿಪ್ ಮಾಡಿಬಿಟ್ಟು ಮಾಡ್ತೀನಿ, ಆಗಲೂ ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ಈಗೆಲ್ಲ ಹೆಲ್ತ್ ಇಶ್ಯೂ ಆಗೋದ್ರಿಂದ ಮಸಾಲೆ ಹೊರಗಡೆ ಮಾಡೋಂಥ ಮಸಾಲೆ ಐಟಮ್ಗಳನ್ನ ಜಾಸ್ತಿ ಯೂಸ್ ಮಾಡೋಕ್ಕೆ ಹೋಗ್ಬಾರ್ದು.
ಮಮ್ಮಿ ಮಮ್ಮಿ ಮಮ್ಮಿ
ಮನೇಲೇ ಬೇಕಾದರೆ ಪ್ರಿಪೇರ್ ಮಾಡಿಕೊಂಡು ನೀವು. ಫೈನಲಿ ಮಟನ್ ಸಾಂಬಾರು ರೆಡಿ ಆಗುತ್ತೆ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾಯಿದ್ದೀರಿ ಅವರು ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹೊಸ ಹೊಸ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾಯಿರ್ತೀನಿ, ನೋಡಿ ಸಹಕರಿಸಿ. ಮತ್ತು ಇವತ್ತಿನ ವ್ಲಾಗ್ ವಿಡಿಯೋ ಮಟನ್ ಸಾಂಬಾರು ಆಗಿತ್ತು. ಯಾರೆಲ್ಲ ಇದೇ ರೀತಿ ಸಹಕರಿಸ್ತೇರಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತೀರಿ, ಇನ್ನೂ ನಮಗೆ ಖುಷಿ ಆಗುತ್ತೆ ಹೊಸ ಹೊಸ ವೀಡಿಯೋಗಳನ್ನ ಮಾಡಾಕೋಕ್ಕೆ.
ಕೈ ಬಿಡೋಣ.
ಹಾಗಾಗಿ ಎಲ್ಲರಿಗೂ thank you so much.